ಅವ್ರ ಉದ್ದೇಶ ಸರಿ ಇರಬೇಕಲ್ವಾ, ಅದನ್ನು ಪರಿಶೀಲಿಸ್ತೀವಿ ಅಂತಾರೆ.
ಕನ್ನಡಿಗರಿಗೆ ಉದ್ಯೋಗ ಕೊಡುವಂಥ ಒಂದು ಹಕ್ಕನ್ನು ನಾವು ಪ್ರತಿಪಾದಿಸಿದರೆ, ಅದನ್ನು ಒತ್ತಾಯ ಮಾಡಿದರೆ ಇದರಲ್ಲಿ ಸಮಸ್ಯೆ ಸರಿ ಇರಬೇಕು, ಸೂಕ್ತ ಇರಬೇಕು ಅನ್ನೋದು, ಏ ಉದ್ದೇಶ ಸರಿ ಇರಬೇಕು ಅನ್ನೋದು ಪ್ರಶ್ನೆ ಎಲ್ಲಿ ಬರ್ತದೆ? ಉದ್ದೇಶನೇ ಕರ್ನಾ ಕರ್ನಾಟಕದ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕನ್ನೋದು. ಕರ್ನಾಟಕದ ಸಾರ್ವಜನಿಕ ಕ್ಷೇತ್ರಗಳಲ್ಲಾಗಿರ್ಬೋದು, ಉದ್ಯಮಿಗಳಲ್ಲಾಗಿರ್ಬೋದು, ಕೇಂದ್ರ ಸರ್ಕಾರದ ನೌಕರಿಗಳಲ್ಲಾಗಿರ್ಬೋದು, ರಾಜ್ಯ ಸರ್ಕಾರದ ನೌಕರಿಗಳಲ್ಲಿ ಇದೇನು ನಾವೇನು ಕೇಳ್ತಾ ಇಲ್ಲ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಶಿಫಾರಸು ಮಾಡಿದ್ದಾರೆ ಸ ಡಾಕ್ಟರ್ ಸರೋಜಿನಿ ಮರ ಮಹಿಷಿ ಅವರು ಶಿಫಾರಸು ಮಾಡಿ ಎಂಬತ್ತಾರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಅಧಿಕಾರದಲ್ಲಿದ್ದಾಗ ಅದನ್ನು ಅನುಷ್ಠಾನಕ್ಕೆ ತಂದರು. ಆದರೆ ಇನ್ನೂ ಅದು ಅನುಷ್ಠಾನಕ್ಕೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರದ ನೌಕರಿಗಳಲ್ಲಿ, ರಾಜ್ಯ ಸರ್ಕಾರದ ನೌಕರಿಗಳಲ್ಲಿ ಸಿ ಮತ್ತು ಡಿ ಗ್ರೂಪ್ಗಳು ಶೇಕಡಾ ನೂರರಷ್ಟು ಕನ್ನಡಿಗರಿಗೆ ಸಿಗಬೇಕು. ಎ ಗ್ರೂಪ್ನಲ್ಲಿ ಶೇಕಡಾ ಅರವತ್ತೈದರಷ್ಟು ಕನ್ನಡಿಗರಿಗೆ ಸಿಗಬೇಕು. ಡಿ ಗ್ರೂಪ್ನಲ್ಲಿ ಬಿ ಗ್ರೂಪಲ್ಲಿ ಶೇಕಡಾ ಎಂಬತ್ತರಷ್ಟು ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕನ್ನೋದು ಸರೋಜಿನಿ ಸರೋಜಿನಿ ಮಹಿಷಿ ವರದಿ ಒಂದು ಆದೇಶ ಆಗಿದೆ. ಅದನ್ನು ನೀವು ಅನುಷ್ಠಾನಕ್ಕೆ ತೊಗೊಂಡ್ಬರ್ರಿ ಅಂತ ಹೇಳ್ತಾ ಇದ್ದೀವಿ. ನಾವೇನು ಕರ್ನಾಟಕ ರಕ್ಷಣಾ ವೇದಿಕೆ ಹೇಳ್ತಾ ಇಲ್ಲ, ನಾರಾಯಣಗೌಡರು ಹೇಳ್ತಾ ಇಲ್ಲ, ಕನ್ನಡಿಗರು ಹೇಳ್ತಾ ಇಲ್ಲ. ಸಾಗಿನ ಸರೋಜಿನಿ ಮಹಿಷಿ ಅವರು ಎಲ್ಲ ಕನ್ನಡಿಗರಿಗೆ ಅನ್ಯಾಯ ಆಗೋದನ್ನು ಖಂಡಿಸಿ ಈ ವರದಿ ತಯಾರು ಮಾಡಿ ಸರ್ಕಾರಕ್ಕೆ ಅನುಷ್ಠಾನ ಮಾಡೋಕ್ಕೆ ಕೊಟ್ಟಿದ್ದಂಥ ಬಹಳ ಮೇಧಾವಿಯವರು, ಸಾಹಿತಿಗಳು, ಟೀಚರ್ ಇದ್ದಂಥವ್ರು, ಶಿಕ್ಷಕರಿದ್ದಂಥವ್ರು, ಬಾ ಮತ್ತು ಕರ್ನಾಟಕದ ಪ್ರಪ್ರಥಮ ಮಹಿಳಾ ಸಂಸದರು. ಅಂಥವ್ರು ವರದಿಯನ್ನು ನೀವು ಇನ್ನೂ ಮಟ್ಟ ಅದನ್ನು ನೀವು ಸೂಕ್ತ ಅಲ್ಲ, ಉದ್ದೇಶ ಏನು ಅಂತೇಳಿ ಕೇಳ್ತೀರಂತಂದರೆ ನಾವು ಗೃಹ ಸಚಿವರಿಗೆ ನೀವು ಇನ್ನೂ ಅಧ್ಯಯನ ಮಾಡಬೇಕು ಅಂತೇಳಿ ನಾವು ಹೇಳ್ತೀವಿ.
ಸರ್, ಈಗ ಸರ್ಕಾರ ಸರ್ಕಾರದವ್ರು ಏನು ಮಾಡ್ತಾರೋ, ಕೆಲವಷ್ಟು ಖಾಸಗಿ ಅಂದ್ರೆ ಆ, ಸ- ಸರ್ಕಾರ ಸ್ವಾಮ್ಯತ್ವದನ್ನ ಖಾಸಗೀಕರಣ ಮಾಡ್ತಾರೆ.
ಇನ್ನೊಂದು, ಈ ಬೆಳಗಾವಿಯಲ್ಲಿ
ಅಲ್ಲಿ ಉದ್ಯೋಗ ಭಾಳ ಸಮ್ಮಿಶ್ರ ಆಗ್ತದೆ ಸರ್.
ಅದೇ ಖಾಸಗಿ ನಾವು ಸರೋಜಿನಿ ಮಹಿಷಿ ವರದಿಯಲ್ಲಿ ಅದನ್ನೇ ಹೇಳಿರೋದು.
ಖಾಸಗೀಕರಣ
ಕರ್ನಾಟಕದಲ್ಲಿ ನೀವು ಖಾಸಗಿ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದ ಸ್ವಾಮ್ಯದ ಸಾರ್ವಜನಿಕ ಉದ್ಯಮಗಳಾಗಿರ್ಬೋದು, ಅಲ್ಲಿಯೂ ಕೂಡ ಕನ್ನಡಿಗರಿಗೆ ನೂರರಷ್ಟು ನೀವು ಮೀಸಲಾತಿ ಕೊಡಬೇಕು ಅನ್ನೋದು ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನಾವು ಕರ್ನಾಟಕದಲ್ಲಿರುವಂಥ ಎಲ್ಲರನ್ನೂ ಕನ್ನಡಿಗರಂತೇಳಿ ಭಾವಿಸಿದ್ದೀವಿ. ಆದರೆ ಇಲ್ಲಿ ಮೂಲ ಬೆಳಗಾವಿಯಲ್ಲಂತೂ ಮೂಲ ಮರಾಠಿಗರಿಗೂ ಮೂಲ ಕನ್ನಡಿಗರಿಗೂ ಯಾವುದೂ ಇಲ್ಲ. ಯಾರ್ಯಾರೋ ಬಂದು ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು, ಬಿಹಾರಿಗಳು ಬಂದು ನಮ್ಮ ಉದ್ಯೋಗವನ್ನು ಎಲ್ಲ ಕಸ್ಕೊಳಕತ್ತಾರ. ನಾವೇನು ಮಾಡ್ಬೇಕು ಹಂಗಾದ್ರೆ?
ಈ ಬೆಳಗಾವಿ ಬೆಳಗಾವಿ ವಿಚಾರಕ್ಕೆ ಬರೋದಾದ್ರೆ ಬೆಳಗಾವಿಯ ಕೆಲ ಖಾಸಗಿ ಕಾರ್ಖಾನೆಗಳಲ್ಲಿ ಈ ಕನ್ನಡ ಪರ ಹೋರಾಟಗಳಲ್ಲಿ ಭಾಗವಹಿಸಿದಂತ ಕಾರ್ಯಕರ್ತರು ಏನಿರ್ತಾರೆ, ಅವರ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡೋರಿಗೆ ಅವ್ರಿಗೆ ಕಿರುಕುಳ ನೀಡಲಾಗ್ತದೆ ಅಂತ ಆರೋಪ ಇದೆ.
ನಾವೇನು ಮಾಡಬೇಕು? ಇಲ್ಲ, ಕಿರುಕುಳ ಯಾರು ನೀಡಿದ್ರೆ ಅದು ತಪ್ಪು. ಯಾಕಂದ್ರೆ ಕನ್ನಡಿಗರಿಗೆ ಕಿರುಕುಳ ನೀಡಿದರೆ ಅದು ತಪ್ಪು. ಉದ್ಯೋಗ ಉದ್ಯೋಗದ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಮಕ್ಕಳ ಹಿತಾಸಕ್ತಿಯನ್ನು ಕಾಯೋಗೋಸ್ಕರ ಇವತ್ತು ರಾಜ್ಯವ್ಯಾಪ್ತಿ ಒಂದು ಧರಣಿ ಸತ್ಯಾಗ್ರಹವನ್ನು ನಾವು ಇದನ್ನು ಮಾಡಿದ್ದೀವಿ. ಮುಂದೆ ಸರ್ಕಾರ ಒಪ್ಪಲಿಲ್ಲ ಅಂತಂದರೆ ಕನ್ನಡ ನಾಮಫಲಕದ ವಿಷಯದಲ್ಲಿ ಯಾವ ರೀತಿ ಒಂದು ತಾರ್ಕಿಕ ಅಂತ್ಯವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪಡ್ಕೊಂಡಿತ್ತು, ಅದೇ ರೀತಿ ತಾರ್ಕಿಕ ಅಂತ್ಯವನ್ನು ಪಡ್ಕೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ.
ಜಾರಿಗೆ ಗಡು ಗಡುವು ಏನಾದ್ರು ಕೊಡ್ತಾರೆ?
ಆ ಜಾರಿಗೆ ಇನ್ನೂ ನಾವು ಈ ಇವತ್ತು the the ಒಂದು ಸ ಧರಣಿ ಸತ್ಯಾಗ್ರಹ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದು ಮಾಡ್ತಾ ಇದ್ದೀವಿ.
ಜಾರಿ ಜಾರಿ ಮಾಡಿ ಗಡುವು.
ಮುಂದಿನ ದಿನಗಳಲ್ಲಿ ಅವರಿಗೆ ಸಮಯ ನಿಗದಿಪಡಿಸಿ ಗಡುವು ಕೊಟ್ಟು ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸುವಂಥ ಕೆಲಸ ಮಾಡ್ತೀವಿ.
Thank you.
ಹೌದು, ತಾವು ಹೇಳಿದಂಗೆ ಮಧ್ಯಪ್ರದೇಶ, ಬಿಹಾರ ಮತ್ತು ಮಹಾರಾಷ್ಟ್ರಗಳಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಆದೇಶ ಮಾಡಿಬಿಟ್ಟಿದ್ದಾವೆ. ಆಯಾ ರಾಜ್ಯಗಳಲ್ಲಿ ಉದ್ಯೋಗ ಸ್ಥಳೀಯರಿಗೆ ಮತ್ತು ಅಲ್ಲಿಯ ಭಾಷಿಕರಿಗೆ ನೀಡಬೇಕಂತೇಳಿ. ಅದೇ ರೀತಿ ಕರ್ನಾಟಕ ಕೂಡ ಒಂದು ಮುನ್ನುಡಿ ಬರಲಿ ಅಂತೇಳಿ ನಾವು ಆಶಿಸ್ತೀವಿ.
ಸರ್ಕಾರ ರೂಪಿಸ್ಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ರಾಜ್ಯ ವ್ಯಾಪ್ತಿ ಕ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರ ಜೊತೆ ಎಲ್ಲ ವಲಯಗಳಲ್ಲಾಗಿರ್ಬೋದು, ಬ್ಯಾಂಕಿಂಗ್ ವಲಯ ಆಗಿರ್ಬೋದು, ಖಾಸಗಿ ವಲಯ ಆಗಿರ್ಬೋದು, I T B T company ವಲಯಗಳಲ್ಲಾಗಿರ್ಬೋದು, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ರೈಲ್ವೆ ಇಲಾಖೆ ಆಗಿರ್ಬೋದು, ಬೇರೆ ಇಲಾಖೆಗಳಲ್ಲೂ ಕೂಡ ಸ ನಮ್ಮ ಕನ್ನಡಿಗರಿಗೆ ಮೊದಲು ಆದ್ಯತೆಯನ್ನ ಕೊಡಬೇಕು ಅಂಥೇಳಿ ಇವತ್ತು ನಾವೆಲ್ಲ ಒಂದು ಹೋರಾಟದವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಇವತ್ತಿನ ಹೋರಾ ಇದು ಹೋರಾಟದ ಇವತ್ತು ಪ್ರಾರಂಭ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಒಂದು ಹೊಸದೊಂದು ಕಾಯ್ದೆಯನ್ನ ಜಾರಿಗೆ ತರಬೇಕು. ಯಾಕಂದ್ರೆ ನಾವು ಯಾವ್ದಾದ್ರು ಈ ಹೋದ್ ಸರಿ ಕನ್ನಡದ ನಾಮಫಲಕದ ವಿಚಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ನಿಲುವನ್ನ ತಗೊಂಡಿತ್ತು. ಆ ನಿಲುವು ಅಂತ ಹೋರಾಟ ಮಾದರಿಯೇ ಇದು ಕೂಡ ಆಗ್ಬೇಕಾಗತ್ತೆ. ಅದಕ್ಕೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿ ಆದಷ್ಟು ಬೇಗನೆ ರಾಜ್ಯದ ಎಲ್ಲಾ ಸಚಿವರುಗಳು ಇದಕ್ಕೆ ಪಕ್ಷ ಭೇದವನ್ನ ಮರೆತು ಸರ್ವ ಪಕ್ಷದ ಎಲ್ಲಾ ಶಾಸಕರುಗಳು, ಸಂಸದರುಗಳು ಒತ್ತಾಯನ ಮಾಡೋದ್ರ ಮುಖಾಂತರ, ಜನಪ್ರತಿನಿಧಿಗಳು ಇದನ್ನ ಸರ್ಕಾರದ ಮೇಲೆ ಒತ್ತಾಯ ಮಾಡೋದ್ರ ಮುಖಾಂತರ ಈ ಹೊಸದೊಂದು ಕಾಯ್ದೆಯನ್ನ ಜಾರಿ ತರಬೇಕು ಅಂತ ಒತ್ತಾಯನ ಮಾಡ್ತಾ ಇದೀವಿ.
ಅಲ್ಲ, ಗೃಹ ಸಚಿವರು ಒಂದು ಮಾತು ಕೇಳ್ತಾರೆ, ಈ ಕರವೇ ಹೋರಾಟದ ಉದ್ದೇಶ ಸರಿ ಇರಬೇಕಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ ಅವರು, ಗೃಹ ಸಚಿವರು ಪರಮೇಶ್ವರ್ ಅವರು.
ಯಾರು? ಹಾ, ಅಲ್ಲ, ನಾವೇನು ನಮ್ಮ ನೆಲದೊಳಗಡೆ ಕನ್ನಡದ ಮಕ್ಕಳಿಗೆ ಉದ್ಯೋಗ ಅವಕಾಶ ಕೊಡ್ಬೇಕಂತ ಒಂದು ಹೋರಾಟ ಮಾಡಿದ್ರೆ ಇದು ನಮ್ಮ ಹೋರಾಟ ತಪ್ಪಂತ ಅವರಲ್ಲಿ ಭಾವಿಸಿದ್ರೆ ಅದನ್ನ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ನಮ್ಮ ಹೋರಾಟ ಏಳು ಕೋಟಿ ಕನ್ನಡಿಗರ ಪರವಾಗಿ ಹೋರಾಟ ಇದೆ. ಗೃಹ ಸಚಿವರು ಏನ್ ತಿಳ್ಕೊಂಡಿದಾರೋ ನಮಗೆ ಗೊತ್ತು ಬಿಟ್ಟಿಲ್ಲ, ನಮಗೆ ಗೊತ್ತಿಲ್ಲ. ಆದ್ರೆ ಸಾಮಾನ್ಯ ಕನ್ನಡಿಗರು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಯಾಗಿದ್ದೀವಿ ಅಂತ ಹೇಳಿ ನಮ್ಗೆ ಬೆಂಬಲಿಸ್ತಾ ಇದ್ದಾರೆ. ಅಷ್ಟು ಸಾಕು ನಮಗೆ.